ನಮಗೇನು ಕೆಲಸ ಇಲ್ಲ ಕೆಲವೊಂದು ಅಪ್ಪಾಜಿ ಅನ್ನೋಂಥ ಯೋಗಿ ನನ್ನ ಮಕ್ಳು ರಾಜಕಾರಣ ಆಗದಾರ ಯಾರಿಗೆ ಅಪ್ಪ ಅನ್ಬೇಕಂದ್ರೆ ಯಾರಿಂದ ಉತ್ಪನ್ನ ಆಗಿರ್ತಾರೆ ಅವ್ರಿಗೆ ಅಪ್ಪ ಅಟ್ಟೆ ಅನ್ಬೇಕು ದೊಡ್ಡ ದೊಡ್ಡ ಜಗತ್ಗಳು ಇದ್ರೆ ಅಪ್ಪಾಜಿ ಅಂದ್ರೆ ತಪ್ಪಲ್ಲ ಇಲ್ಲ ಹಾದಿ ಬೀದಿಗೆ ಹೋಗೋರೆಲ್ಲ ಅಪ್ಪಾಜಿ ಅಂದರೆ ಆ ಬಿ ಜೆ ಪಿ ಹಾಳು ಮಾಡಿದವರು ಈ ಅಪ್ಪಾಜಿ ಕಂಪ್ನಿಗಳು ಈಗ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಅಂತ ಮಾಡಿ ಎಸ್ ನೋಡಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳೇ ಹೇಳ್ಯಾರ ತನಿಖೆಗೆ ನಮ್ಮದೇನೂ ಇದು ಇಲ್ಲ ಸ್ವಾಗತ ಮೊನ್ನೆ ಅವರು ಸ್ವಾಗತ ಮಾಡ್ಯಾರ ಧರ್ಮಾಸ್ ಧರ್ಮಾಧಿಕಾರಿಗಳೆಂದರೂ ಸ್ಟೇಟ್ಮೆಂಟ್ ಬಂದಿದೆ ನೋಡಿ ಏನೇ ತಪ್ಪಿದ್ದರು ಆದರೆ ನಮ್ಮದು ಒಂದೇ ಹಿಂದೂ ದೇವಸ್ಥಾನಗಳನ್ನು ಹಿಂದೂ ಮಠ ಮಂದಿರಗಳನ್ನು ಜೈನ ಧರ್ಮ ಇರಲಿ ಸಿಖ್ ಧರ್ಮ ಇರಲಿ ಇವೆಲ್ಲ ಭಾರತದಲ್ಲಿ ಹುಟ್ಟಿದಂಥ ಧರ್ಮಗಳು ಬೌದ್ಧ ಧರ್ಮ ಇವುಗಳ ಮೇಲೆ ಟಾರ್ಗೆಟು ಜ ದೇಶದಲ್ಲಿ ಕೆಲವೊಂದು ಕಮ್ಯುನಿಸ್ಟ್ ಮೈಂಡೆಡ್ ಸ್ವಾಮೀಜಿಗಳು ಕೆಲವೊಂದು ಕಮ್ಯುನಿಸ್ಟ್ ಅದ ಸುಮ್ಮ ಕ್ಯಾಮಿ ಹಾಕೋತಾರೆ ಕಳೆ ನನ್ನ ಮಕ್ಕಳವರು ಬಸವಣ್ಣನ ಹೆಸರು ಹಚ್ಕೊಂಡು ಇಪ್ಪತ್ತಿ ಹಚ್ಕೊಂಡು ಹಾಂ ಇಸ್ಲಾಮ ಲಿಂಗಾಯತ ಒಂದೇ ತೇಳ್ತಾರ ಅವರು ಇಸ್ಲಾಮ್ ಏನು ಲಿಂಗಾಯತ ಅನ್ನೋದೇ ಗೊತ್ತಿಲ್ಲಾರ್ದಂಥವ್ರು ಕ್ಯಾಮಿಯವರು ಅದಾರೇ ರಾಜ್ಯದಾಗ ದೇಶನ ಇಂಥವ್ರು ಏನು ಮಾಡ್ಲಕ್ಕತ್ತಾರಂದ್ರೆ ಮೊದಲು ಸ್ವಾಮಿ ಅಪ್ಪ ದೇವಸ್ಥಾನನ ಅಪವಿತ್ರ ಮಾಡಿದ್ರು ಒಂದೊಂದು ಮಠದ್ದು ಒಂದೊಂದು ದೇವಸ್ಥಾನದ ಒಂದು ಸಂಪ್ರದಾಯ ರೀ ಇನ್ನು ಇಂಥವ್ರು ಹೋಗಬಾರ್ದಪ್ಪ ಆ ಸಂಪ್ರದಾಯ ಮುರಿದ್ರಿಂದ ನಿಮಗೇನು ಲಾಭ ಆಗ್ತದೆ ಹಂಗೆ ಧರ್ಮಸ್ಥಳ ಒಂದು ಅತ್ಯಂತ ಪವಿತ್ರ ಕ್ಷೇತ್ರ ಯಾರು ಕೇಳಿದ್ರು ಹೇಳ್ತಾರಲ್ಲ ಧರ್ಮಸ್ಥಳಕ್ಕೆ ಹಣಿ ಅಂತೇಳಿ ಅಂದ್ರೆ ಅದ್ರ ಮ್ಯಾಗ ಮಂಜುನಾಥೇಶ್ವರ ಮ್ಯಾಗ ಎಲ್ಲರದ್ದು ನಂಬಿಕೆ ಐತಿ ಅದನ್ನು ಅಪವಿತ್ರಗೊಳಿಸ್ಲಿಕ್ಕೂ ಕೆಲವೊಂದು ಷಡ್ಯಂತ್ರ ಈ ದೇಶದಲ್ಲಿರುವಂಥ ಎಡಚರಗಳು ಮತ್ತು ಸೋಕಾರ್ಡ್ ಬುದ್ಧಿಜೀವಿಗಳು ಮತ್ತು ಸೋಕಾರ್ಡ್ ಕೆಲವೊಂದು ಅಯೋಗ್ಯ ಕ್ಯಾಮಿ ಅರಿಬಿಯಲ್ಲಿರುವಂಥ ಬ್ರ ಲಫಂಗರು ಕೂಡ ಇದನ್ನು ಮಾಡ್ತಾಯಿದ್ದಾರೆ ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಏನೇ ಇದ್ರೂ ತನಿಖೆ ಮಾಡಿರಿ ಅವ್ರು ಹೇಳ್ಯಾರಲ್ಲರಿ ಧರ್ಮಾಧಿಕಾರಿಗಳೇ ಹೇಳ್ಯಾರ ನಮ್ಮದಿಂದ ಏನು ಅಂಥದ್ದು ಆಗ ಆಗಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅಷ್ಟು ಮೀರಿ ನೀವು ಅದಕ್ಕೆ ಏನಾದ್ರೂ ಧಕ್ಕೆ ಮಾಡುವಂಥದ್ದು ಮಾಡಿದ್ರೆ ಇಡೀ ಹಿಂದೂ ಸಮಾಜ ಎತ್ಕೊಂಡಿರ್ತದೆ ನನಗೆ ಗೊತ್ತಿಲ್ಲರಪ್ಪ ನನಗೆ ಅದು ಏನೂ ಮಾಹಿತಿ ಇಲ್ಲ ಅವ್ರಿಗೆ ಅವ್ರು ನೋಡ್ರಿ ಆ ಗುರುಗಳು ಇಟ್ಟು ಹಗಲರಾತ್ರಿ ಸಮುದಾಯ ಸಲುವಾಗಿ ಹಗಲರಾತ್ರಿ ಮಠ ಬಿಟ್ಟು ಸಾಮಾನ್ಯ ಒಬ್ಬ ಸಮುದಾಯದ ಒಬ್ಬ ಸಾಮಾನ್ಯ ಬಡವನ ಮನೆಯಾಗಿದ್ದು ಒಂದು ಸಂಘಟನೆ ಮಾಡಿ ಸಮ ಎಲ್ಲ ಸಮುದಾಯಗಳಿಗೆ ಅವತ್ತು ಮೀಸಲಾತಿ ಕೊಡ್ಬೇಕು ಹೋರಾಟ ಮಾಡಕತ್ತಾರ ಅವ್ರನ್ನ ಇದನ್ನು ಏನಿದೆ ಇದು ಹೆಂಗೆ ಧರ್ಮಸ್ಥಳದೈತಲ್ಲ ಇಲ್ಲಿ ನಮ್ಮಲ್ಲಿ ಇರುವಂಥ ಕೆಲವೊಂದು ಅಯೋಗ್ಯರು ಅವ್ರ ಯಾರು ಅವ್ರ ಹೆಸರು ತೊಗೋಬಾರ್ದ ಅಂತ ಏನೇ ನಮ್ಮ ಹಿರಿಯರು ಅಯೋಗ್ಯರು ಹೊಲಸು ಮಂದಿ ಇದು ಮಾತಾಡಬಾರಂದ್ರೆ ಅದಕ್ಕೆ ಯಾರು ಮಠದ ಪೀಠಕ್ಕೆ ಬೀಗ ಹಾಕ್ಯಾರ ದೇವಸ್ಥಾನದ ರೊಕ್ಕ ತಿಂದಾರ ತಮ್ಮ ಜಗಳ ಸಲುವಾಗಿ ದೇವಸ್ಥಾನ ಬಾಗಿಲ ಬಂದ್ ಮಾಡ್ಯಾರ ನಾ ನಾನಿವತ್ತೇ ಜೋ ಭವಿಷ್ಯ ಹೇಳ್ತೀನಿ ಪವಿತ್ರ ಕ್ಷೇತ್ರ ಇನ್ನು ಐದು ಹತ್ತು ವರ್ಷನ ಅವ್ರ ಮನೆಗೆ ಬೀಗ ಹಾಕ್ತದೆ ಸರ್ ಅದು ಯಾರು ಮಾಡ್ತಾರೋ ಅವ್ರಿಗೆ ಹಾಗೆ ಆಗ್ತದೆ ನೋಡಿರಿ ನಾವು ಮಠದ ರೊಕ್ಕ ತಿನ್ನಬಾರ್ದು ದೇವಸ್ಥಾನ ನಾನು ಮೂವತ್ತು ವರ್ಷದಿಂದ ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷ ಇನ್ನ ಗುರುಗಳ ಮುಂದೆ ಹೇಳಿದೆ ಒಂದು ಕೋಟಿ ರೂಪಾಯಿ ಇದ್ದು ಆಸ್ತಿ ಇವತ್ತು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಆಸ್ತಿ ನಾವು ಮಾಡಿವಿ ಏನು ಅಲುವೇಶನ್ ಇವತ್ತು ಅವತ್ತು ಒಂದು ಕೋಟಿ ಇತ್ತು ನಾನು ಅಧ್ಯಕ್ಷ ಇವತ್ತು ನನಗೆಲ್ಲ ದೇವ್ರು ಚಲೋ ಹಾಂ ನಾನು ಏನು ಒಂದು ಮುಖ್ಯಮಂತ್ರಿ ಆಗಬೇಕಾಗಿತ್ತು ಆಗಿರ್ಲಿಕ್ಕಿಲ್ಲ ಭ್ರಷ್ಟ ಯಡಿಯೂರಪ್ಪನಕ್ಕೆ ಕೈಯಾಗ ಮಂತ್ರಿ ಆಗಬಾರ್ದು ಇತ್ತು ಅದು ನಾನು ನಡೆಸೋ ನಾನು ದೇವ್ರು ನಡೆಸ್ಯ ಅದಕ್ಕೆ ನನಗೇನು ಆಗಿಲ್ಲ ಯಾಕೆ ಅಂದ್ರೆ ನಾನು ಏನೂ ಅಲ್ಲಿ ದೇವಸ್ಥಾನ ಇನ್ನೂ ನಾನೇ ರೊಕ್ಕ ಹಾಕಿ ಬರ್ತೀನಿ ಅಲ್ಲಿ ರೊಕ್ಕ ತಿನ್ನೋದಿಲ್ಲ ಅದಕ್ಕೆ ನಾನು ಚಲೋ ಆಗೈತಿ ಈ ಮಠಗಳು ಮಂದಿರಗಳು ತಿಂದೋರು ಹಂಗೆ ಉಳಿತಾರೆ ಅವನು ನೆಟ್ಟಗಿದ್ದ ಪಾಪ ಯಾವುದೇ ಬಡವನ್ನ ಕಣ್ಣೀರಿನ ರೊಕ್ಕ ತಿಂದರೆ ಉಳಿದಿಲ್ಲ ಇನ್ನು ಮಠ ಮಾನ್ಯಗಳು ಜನ ಭಕ್ತಿದಿಂದ ಅಲ್ಲಿ ರೊಕ್ಕ ಕೊಟ್ಟಿರ್ತಾರೆ ಈಗ ಅಧ್ಯಕ್ಷ ಏನು ಎಷ್ಟು ಅದನ್ನು ನೀವೇ ಇಲ್ಲೇನು ಮಿಸ್ ಇಂಡಿಯಾ ಮಿಸ್ ಇದು ಇಲ್ಲ ಕಾಂಪಿಟಿಷನ್ ಇಲ್ಲ